Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ಎಲ್ಲ ಕೆಲಸ ಕ್ಲೀನ್ ಮಾಡಿ ಈಗ ಪೂಜೆ ಮಾಡಬೇಕು. ಹಾಗೆ ನೀರು ಹಿಡ್ಕೊಬೇಕು ದೇವ್ರ ಮನೆಗೆ, ಹಾಗೆ ಅಕ್ಕಿ ನೆನೆ ಹಾಕಬೇಕು ತಂಬಿಟ್ಟು ಮಾಡೋದಕ್ಕೆ ಅಂತ. ಹಾಗೆ ಏನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಅಷ್ಟು ನಾನೆಲ್ಲ ಸ್ನಾನ ಮಾಡಿಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಕೂಡ ಎಲ್ಲ ನೀರು ಕೂಡ ಬಂದು ಅಷ್ಟೊತ್ತು ನಾನು ಕೂಡ ಸ್ನಾನ ಮಾಡಿಕೊಂಡು ಹಾಗೆ ಫಸ್ಟು ಅಡುಗೆ ಮನೆಗೆಲ್ಲ ನೀರು ಹಿಡ್ಕೊಂಬಿಡೋಣ ಅಂದ್ಬಿಟ್ಟು ನೀರು ಹಿಡ್ಕೊತಾ ಇದ್ದೀನಿ. ಹಾಗೆ ನೀರೆಲ್ಲ ಹಿಡ್ಕೊಂಡಾದ್ಮೇಲೆ ಸ್ವಲ್ಪ ಅಕ್ಕಿ ನೆನೆ ಹಾಕಬೇಕಾಗಿತ್ತು. ಅಕ್ಕಿನೂ ಕೂಡ ಎಲ್ಲ ತೊಳೆದಿಟ್ಬಿಟ್ಟು ಈಗ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆಗೂ ಕೂಡ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ ತುಳಸಿ ಗಿಡಕ್ಕೆಲ್ಲ. ಹಾಗೆ ದೇವ್ರ ಮನೇಲೂ ಕೂಡ ರೆಡಿ ಮಾಡಿದ್ದೆ ವಿಭೂತಿ ಇಟ್ಟು. ಹಾಗೆ ಈಚೆನೂ ಕೂಡ ಎಲ್ಲ ಹೊಸ್ಲಿಗೆಲ್ಲ ಇಟ್ಬಿಡೋಣ ಎಲ್ಲ ಹೊಸ್ಲುಗಳಿಗೂ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅವ್ರು ಬರೋಷ್ಟೊತ್ತಿಗೆಲ್ಲ ಪೂಜೆ ಮಾಡಿ ರೆಡಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಹೊಲ್ದ ಹತ್ರ ಹೋಗಿದ್ರು ಹುಲ್ ತರೋದಕ್ಕೆ ಅಂದ್ಬಿಟ್ಟು. ಹಾಗೆ ನಾನು ಕೂಡ ದೇವ್ರ ಮನೆಯಲ್ಲೂ ಕೂಡ ರೆಡಿ ಮಾಡಿಕೊಂಡು ಈಗೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ವಿಘ್ನೇಶ್ವರಂದು ಇಟ್ಟು ಅಲ್ಲೂ ಕೂಡ ಅದಕ್ಕೂ ಸ್ವಲ್ಪ ಡೆಕೋರೇಷನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ ಗಣೇಶನಿಟ್ಟು. ಹಾಗೆ ಅದಕ್ಕೆಲ್ಲ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವ್ರು ಬರೋಷ್ಟೊತ್ತಿಗೆಲ್ಲ ನಾವು ಪೂಜೆ ಮಾಡಿ ರೆಡಿ ಮಾಡಿದ್ರೆ ಆಮೇಲೆ ತಂಬಿಟ್ಟೆಲ್ಲ ಮಾಡ್ಕೊಬೋದು ಅಂದ್ಬಿಟ್ಟು ಅದನ್ನು ಕೂಡ ನೆನೆ ಹಾಕಿದ್ದೆ. ನೀರು ಬಂದಾಗ ಅದು ಎಲ್ಲ ಹೊಸ ನೀರೆಲ್ಲ ಹಿಡ್ಕೊಂಡು ನೆನೆ ಹಾಕಬೇಕು. ಹಾಗಾಗಿ ಅದನ್ನು ಮಾಡಿಕೊಂಡು ಅಷ್ಟೊತ್ತಿಗೆ ತುಪ್ಪ ಕಾಯಿಸ್ಬೇಕಾಗಿತ್ತು. ಹಾಲು ತುಪ್ಪ ತನಿ ಎರೆಯೋದಕ್ಕೆ ಅಂದ್ಬಿಟ್ಟು ಮನೇಲಿ ಯೂಸ್ ಮಾಡೋದೆಲ್ಲ ಸ್ವಲ್ಪ ಎಂಜಲು ಮಾಡಿರ್ತೀವಿ, ತಿಂದಿರ್ತೀವಿ ಅಂದ್ಬಿಟ್ಟು ಈಗ ಹೊಸ್ದಾಗೇ ಬೆಣ್ಣೆ ಕಡ್ದಿಟ್ಟಿದ್ದೆ ನೆನ್ನೆ ಎಲ್ಲ, ಅದನ್ನೇ ಕೂಡ ಕಾಯಿಸ್ಬಿಡೋಣ, ಬೇರೆಯವರೆಲ್ಲ ಬರ್ತಾರೆ ಅವರು ಕೂಡ ಈಸ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿಕೊಂಡು ಹಾಗೆ ಈಗ ದೇವ್ರ ಮನೆಯೂ ಕೂಡ ರೆಡಿ ಆಗಿತ್ತು. ಈಗ ದೀಪ ಹಚ್ಚಿ ನಾನು ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ.
ಸಂಜೆ ಮೇಲೆ ಕಾಯೆಲ್ಲ ಇಟ್ಟು ಅವರು ಕೂಡ ಐನೋರು ಬಂದು ಪೂಜೆ ಮಾಡ್ತಾರೆ. ಹಾಗಾಗಿ ನಾನೇನು ಹಣ್ಣು ಕಾಯೆಲ್ಲ ಇಟ್ಟು ಪೂಜೆ ಮಾಡಿಲ್ಲ, ಅವರೇ ಮಾಡ್ತಾರೆ ಅಂದ್ಬಿಟ್ಟು ನಾನು ಕೂಡ ಶಿವ ಪೂಜೆ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಅಲಂಕಾರ ತುಂಬ ಸಿಂಪಲ್ಲಾಗೆ ಮಾಡಿದ್ದೀನಿ. ಹಾಗೆ ಮಂಗಳಾರತಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಎಲ್ಲ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ರಂಗೋಲಿ ಕೂಡ ತುಂಬಾ ಇಷ್ಟಪಟ್ಟು ಆಯಿತು. ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ಅಷ್ಟು ಪೂಜೆ ಎಲ್ಲ ಆದಮೇಲೆ ಕೂಡ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಬಟ್ ಅಡುಗೆದೇನು ಜಾಸ್ತಿ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ತುಂಬಾ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿದೆ. ಲಾಸ್ಟ್ ಒಂದು ಸ್ವಲ್ಪ ನಮ್ಮ ಯಜಮಾನರು ಕೂಡ ಆ್ಯಡ್ ಮಾಡಿದ್ರು. ಅಷ್ಟೊತ್ತಿಗೆ ಕರೆಂಟು ಕೂಡ ಹೋಯಿತು. ಬಟ್ ಸುಮಾರು ಹೊತ್ತು ಕಾಯ್ದು, ಬಟ್ ಕರೆಂಟೇ ಬರಲಿಲ್ಲ. ಹಾಗೆ ಲೇಟಾಗುತ್ತೆ ಅಂದ್ಬಿಟ್ಟು ನಮ್ಮ ಆಂಟಿ ಮನೇಲಿ ಒಳಕಲ್ಲಿತ್ತು, ಅಲ್ಲಿ ಕುಟ್ಕೊಳ್ಳೋಣ ಅಂತ ಹೋದು. ತುಂಬಾ ವೆಯ್ಟ್ ಮಾಡ್ದೆ, 1 ಅವರಷ್ಟು ಅಡುಗೆ ಎಲ್ಲ ಮಾಡಿದ್ಮೇಲೆ ವೆಯ್ಟ್ ಮಾಡ್ದೆ, ಬಟ್ ಬರಲೇ ಇಲ್ಲ. ಬಟ್ ನಾನು ಫಸ್ಟೇ ಇದನ್ನೇ ಮಾಡ್ಕೊಂಬಿಟ್ಟಿದ್ರೆ ಈಸಿ ಆಗೋದು. ಬಟ್ ನಾನು ನಮ್ಮಲ್ಲಿ ಅಮ್ಮ ಬಂದಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅಷ್ಟೊತ್ತು ಕರೆಂಟೇ ಹೋಯಿತು ಅಮ್ಮ ಬರೋಷ್ಟೊತ್ತಿಗೆ. ಆಮೇಲೆ ಅಷ್ಟೊತ್ತಿಗೆ ಕರೆಂಟು ಕೂಡ ಬಂತು, 1 ಅವರ್ ಆದಮೇಲೆ ಬಂತು. ಅಷ್ಟೊತ್ತಿಗೆ ಸ್ವಲ್ಪ ಕುಟ್ಟು ಮಾಡ್ಕೊಂಡಿದ್ದು, ಅದನ್ನೇ ತಂದು ತಿರ್ಗಾ ಮನೇಲಿ ಮಿಕ್ಸಿಗೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಡ್ತಾಯಿದ್ದೆ. ಅಮ್ಮ ಎಲ್ಲ ಕಟ್ತಾಯಿದ್ರು ತಂಬಿಟ್ಟನ್ನೆಲ್ಲ. ಒಬ್ಬರು ಮಾಡಿಕೊಟ್ರೆ ಒಬ್ಬರು ಆರಾಮಾಗಿ ಮಾಡ್ಬೋದು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದು. ಅಷ್ಟೊತ್ತಿಗಿಂದ ವೆಯ್ಟ್ ಮಾಡಿದೆ, ಅಡುಗೆ ಎಲ್ಲ ರೆಡಿ ಮಾಡಿದೆ, ಅಷ್ಟೊತ್ತು ಕರೆಂಟೆಲ್ಲ ಹೋಗಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೊತ್ತು ಕುಟ್ಟೋ ಥರನೇ ಆಯಿತು ಒಳಕಲ್ಲಲ್ಲಿ. ಅಷ್ಟೊತ್ತು ಕರೆಂಟ್ ಬಂತು ಅಂತ ತಿರ್ಗಾ ವಾಪಸ್ ಎತ್ಕೊಬಂದು ನಮ್ಮ ಮನೇಲೇ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಹಸಕ್ಕಿ ತಂಬಿಟ್ಟು ಕೂಡ ಆಯಿತು. ಈಗ ಎಳ್ಳೊಂದು ಕೂಡ ತಂಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಫಸ್ಟ್ ಫಸ್ಟ್ ಪುಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಬೆಲ್ಲನೂ ಕೂಡ ಹಾಕ್ಕೊಂಡು ಅದನ್ನು ಪುಡಿ ಮಾಡಿ ಕೊಡ್ತಾಯಿದ್ದೀನಿ. ಅಮ್ಮ ಅಷ್ಟೊತ್ತಿಗೆಲ್ಲ ಕಟ್ಟು ರೆಡಿ ಮಾಡಿದ್ರು. ಹಾಗೆ ಅಮ್ಮನೆಲ್ಲ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಟ್ರು ಎರಡು ಕಡೆಗೂ ಗಂಗೆ ಮಾಡೋಕ್ಕೂ. ಅದಷ್ಟೊತ್ತು ನಾನು ಹೂವು ಕಟ್ಟಿರಲಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದೆ ಗೌರಿ ದಾರನ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನಾನು ಕೂಡ ಅಷ್ಟೊತ್ತಿಗೆ ರೆಡಿ ಆದೆ. ಸ್ವಲ್ಪ ಅಮ್ಮನೂ ಕೂಡ ಸರಿ ಮಾಡ್ತಾಯಿದ್ರು. ಆಮೇಲೆಲ್ಲ ರೆಡಿ ಮಾಡಿಕೊಂಡು ಅವರೇನು ಬಂದಿರಲಿಲ್ಲ, ಅಮ್ಮ ನಾನು ಯಾರೂ ಅಮ್ಮ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗೋಣ ಅಂದ್ಬಿಟ್ಟು ಪೂಜೆ ಮಾಡ್ಕೊಂಬರೋದಕ್ಕೆ ಗಂಗೆನ ದೇವಸ್ಥಾನ ಹತ್ರ ಹೋಗ್ತೀವಿ. ಸ್ವಲ್ಪ ದೂರನೇ ಇದೆ, ಆದರೆ ನಾಗರು ಮಾಡೋದು ಸ್ವಲ್ಪ ನಮ್ಮ ಮನೆ ಹಿಂದೆಯೇ ಮಾಡ್ತೀವಿ, ಉತ್ತಾ ಇದೆ. ಹಾಗಾಗಿ ಫಸ್ಟು ನಾನು ನಮ್ಮ ಮನೆಯವ್ರು ಹೋಗಲ್ಲಿ ಮಾಡ್ಕೊಂಬರೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ರು. ಹಾಗೆ ನಾವು ಕೂಡ ಹೋಗ್ತಾಯಿದ್ದೀವಿ ಪೂಜೆ ಮಾಡ್ಕೊಂಬರೋಣ ಅಂತ ಗಾಡಿಲೇ. ಹಾಗೆ ಅಲ್ಲೋಗಿ ಫಸ್ಟು ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ತುಂಬ ಜನ ಮಾಡಿಬಿಟ್ಟು ಹೋಗಿದ್ರು. ಅಲ್ಲೂ ಕೂಡ ಕಟ್ಟೆ ಅಂತ ಇದೆ ದೇವಸ್ಥಾನ ಹತ್ರ, ಅಲ್ಲೋಗಿ ಮಾಡೋಣ ಅಂದ್ಬಿಟ್ಟು ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ನಾನು ಕೂಡ ಈಗ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ.
ನಾನು ಮುಂಚೆ ಎಲ್ಲ ತೋರಿಸಿದೆ ನಾನು ಗಂಗೆ ಮಾಡೋದು, ಹಾಗಾಗಿ ನಾನು ಫುಲ್ಲು ಡೀಪಾಗಿ ಏನು ತೋರ್ಸೋದಕ್ಕೆ ಹೋಗಿರಲಿಲ್ಲ. ಈ ಥರ ಇದೆ ಕಟ್ಟೆ, ಹಾಗಾಗಿ ಜಸ್ಟ್ ಪೂಜೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಹೇಗೆಲ್ಲ ಮಾಡ್ತೀನಿ ಅಂತ ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ತೋರಿಸಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಪೂಜೆ ಮಾಡಿ ಅವರು ಕೂಡ ಮಾಡಿದ್ರು. ಇಬ್ಬರು ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮಾಡಿ ಅದಕ್ಕೆ ಕೂಡ ನೈವೇದ್ಯ ಮಾಡಿ, ನೈವೇದ್ಯ ಎಲ್ಲ ಮಾಡಿದ್ಮೇಲೆ ಗೌರಿ ದಾರ ಕಟ್ಟಿ ಅಲ್ಲೇ ಪೂಜೆ ಮಾಡೋದು ಇಟ್ಟಿದ್ದೆ, ಅದನ್ನು ಕೂಡ ಕಟ್ಸ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನು ಫಸ್ಟ್ ಕಟ್ತಾಯಿದ್ದೀನಿ. ಅವರು ಕೂಡ ಕಟ್ಸ್ಕೊಂಡ್ಮೇಲೆ ನನಗೂ ಕೂಡ ಅವರೇ ಕಟ್ತಿದ್ರು. ಬಟ್ ಅಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಅವ್ರ ಕೈಲೇ ಕಟ್ಸ್ಕೊತಾ ಇದ್ದೀನಿ. ಅವರು ಕೂಡ ನಾನು ಕಟ್ಟಿದ್ಮೇಲೆ ಅವರು ಕೂಡ ಅದೇ ರೀತಿ ಕಟ್ಟಿದ್ರು. ಹಾಗೆ ಕಟ್ಟಿದ್ಮೇಲೆ ಮತ್ತೆ ಗಂಗೆಗೂ ಕೂಡ ವೀಳ್ಯದೆಲೆ ಕರ್ಪೂರ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟಿದ್ದು. ಈ ಥರ ಯಾವಾಗಲೂ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಮಾಡ್ತೀನಿ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಮಳೆ ಬರೋ ಥರನೇ ಆಗಿತ್ತು, ಹಾಗಾಗಿ ಬೇಗನೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹೋಗಿ ಅಲ್ಲಿಂದ ಅಷ್ಟೊತ್ತಿಗೆ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಅಮ್ಮನೂ ಕೂಡ ಎಲ್ಲ ಬಂದರು. ಅಲ್ಲೂ ಕೂಡ ನಾಗರು ಮಾಡೋದಕ್ಕೆ ಅಂದ್ಬಿಟ್ಟು ಹೋದವು. ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪನೇ ಹನಿ ಬರ್ತಾಯಿತ್ತು. ಸ್ವಲ್ಪ ಬೇಗನೆ ಬೇಗನೆ ಮಾಡ್ದೋ ಆತುರವಾಗಿಯೇ. ಮಳೆ ಬೇರೆ ತುಂಬಾ ಜಾಸ್ತಿ ಬರ್ತಾಯಿತ್ತು. ಪಕ್ಕದಲ್ಲೂ ಕೂಡ ಇನ್ನೊಬ್ಬ ಆಂಟಿನೂ ಕೂಡ ಅವರು ಬಂದಿದ್ದರು ಮಾಡೋದಕ್ಕೆ ಅಂದ್ಬಿಟ್ಟು ಅಮ್ಮನೇ ಮಾಡ್ತಾಯಿದ್ರು. ಸ್ವಲ್ಪ ಮಳೆ ಬೇರೆ ತುಂಬಾ ಮಳೆ ಬರೋ ಥರ ಜೋರಾಗೆ ಬಂತು ಮಳೆ ಮಾತ್ರ. ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ವೀಡಿಯೋ ಮಾಡ್ದು, ಬಟ್ ನೀಟಾಗಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ, ಮಳೆ ಬಂದುಬಿಡ್ತು ಅಂದ್ಬಿಟ್ಟು. ನಮ್ಮ ಮನೆಯವರು ಕೂಡ ಎಲ್ಪ್ ಮಾಡ್ತಾಯಿದ್ರು ಅಮ್ಮನಿಗೆ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಹಾಗಾಗಿ ಅಮ್ಮನೂ ಕೂಡ ನಮ್ಮ ಮನೆಯವರು ಇಬ್ಬರು ಕೂಡ ಮಾಡ್ತಾಯಿದ್ರು ಪೂಜೆನ. ನೋಡಿ, ನಾವು ಪೂಜೆ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಮಳೆಯೂ ಕೂಡ ತುಂಬಾ ಜೋರಾಗಿ ಬರ್ತಾಯಿತ್ತು. ಅಲ್ಲೆಲ್ಲ ದೀಪನೂ ಕೂಡ ಸರಿಯಾಗಿ ಉರಿತಾ ಇರಲಿಲ್ಲ. ಪೂಜೆ ಎಲ್ಲ ಮುಗಿಸಿ ಕೂಡ ಮಳೆಗೆ ಸ್ವಲ್ಪ ಬೇಗನೆ ಬಂದು, ಆದರೂ ಕೂಡ ತುಂಬಾ ಮಳೆ ಬರ್ತಾಯಿದೆ ನೋಡಿ. ಫುಲ್ ಎಲ್ಲ ನೆಂದೋಗ್ಬಿಟ್ಟು ನಾವು ಬರೋಷ್ಟೊತ್ತಿಗೆ. ಸ್ವಲ್ಪ ಇನ್ನು ಹತ್ರನೇ ಆಗಿರೋದ್ರಿಂದ ಆದರೂ ಕೂಡ ಫುಲ್ ಬರೋಷ್ಟೊತ್ತಿಗೆ ನೆಂದೇ ಹೋದೋ, ಎಷ್ಟು ಮಳೆ ಹುಯ್ತಾ ಇದೆ ಅಂತ. ಹಾಗೆ ಮಳೆಯಲ್ಲೂ ಕೂಡ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಐನೋರು ಕೂಡ ಬಂದಿದ್ದರು. ಬಟ್ ನಾವೆಲ್ಲ ಹಸ್ಕೊಂಡಿರ್ತೀವಿ ಅಂದ್ಬಿಟ್ಟು ಅವರು ಕೂಡ ಛತ್ರಿ ತೊಗೊಂಡೇ ಬಂದರು. ಅವರು ಕೂಡ ಪೂಜೆ ಮಾಡಿಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವರು ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಹಾಗೆ ನಾವು ಕೂಡ ವಿಭೂತಿ ಇಡ್ಸ್ಕೊತಾ ಇದ್ದೆ. ಹಾಗೆ ವಿಭೂತಿ ಎಲ್ಲ ಇಡ್ಸ್ಕೊಂಡ್ಮೇಲೆ ಅವ್ರಿಗೂ ಕೂಡ ನೈವೇದ್ಯಕ್ಕೆ ಊಟ ಹಾಕ್ಕೊಟ್ಬಿಟ್ಟು, ಅಷ್ಟೊತ್ತು ನಮ್ಮ ಮನೆಯವರು ಕೂಡ ಅವರು ತುಂಬಾ ಹೊಟ್ಟೆ ಹಸಿವು ಅಂತಾಯಿದ್ರು, ಅವ್ರಿಗೂ ಕೂಡ ಹಾಕ್ಕೊಟ್ಬಿಟ್ಟು ಅವರು ಕೂಡ ಮಾಡಿದ್ರು ಊಟನ. ಊಟ ಎಲ್ಲ ಆದಮೇಲೆ ನಾನು ಕೂಡ ಕುಂಕುಮ ಕೊಡೋಣ ಅಂದ್ಬಿಟ್ಟು ನಮ್ಮ ಆಂಟಿಗೆ ಸೀರೆ ತಂದಿದ್ನಲ್ವ ಹಿಂದಿನ ವೀಡಿಯೋದಲ್ಲಿ, ಹಾಗೆ ಆ ಆಂಟಿನೂ ಕೂಡ ಕರೆದು ನಮ್ಮ ಮಾವವರ ತಂಗಿಯವರು, ಹಾಗಾಗಿ ಅವ್ರನ್ನೂ ಕೂಡ ಕರೆದು ಕುಂಕುಮ ಕೊಡೋಣ ಅಂದ್ಬಿಟ್ಟು ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡು ಅವ್ರನ್ನೂ ಕರೆದು ಕುಂಕುಮ ಕೊಡ್ತಾಯಿದ್ದೀನಿ. ಹಾಗೆ ಇನ್ನೊಬ್ರಿಗೂ ಕೂಡ ಕೊಡಬೇಕು. ಊರಿಗೆ ಹೋಗ್ತಾ ನಮ್ಮೂರ ಪಕ್ಕನೇ ಇರೋದು ಅವ್ರದ್ದು, ಅಲ್ಲೇ ಹೋಗಿ ಕೊಡೋಣ ಅಂದ್ಬಿಟ್ಟು ಇವ್ರನ್ನ ಕರೆದು ಇವಾಗ ಕೊಟ್ಬಿಟ್ಟು ಆಶೀರ್ವಾದ ತೊಗೊತಾ ಇದ್ದೀನಿ. ನಾನು ಕೂಡ ಜಾಸ್ತಿ ಹೊತ್ತು ನೆಂದೋಗಿದೆ ಅಂದ್ಬಿಟ್ಟು ಸೀರೆನೂ ಕೂಡ ಚೇಂಜ್ ಮಾಡಿಬಿಟ್ಟಿದ್ದೆ, ಮತ್ತು ಕೂಡ ಅದೇ ಡ್ರೆಸ್ ಹಾಕ್ಕೊಂಡೆ. ಅವ್ರಿಗೂ ಕೂಡ ಕುಂಕುಮ ಕೊಟ್ಟು ಕಳಿಸಿ ಅವರನ್ನು ಕೂಡ ಸ್ವಲ್ಪ ಹೊತ್ತು ಮನೇಲಿ ಪಾತ್ರೆ ಎಲ್ಲ ಅದನ್ನೆಲ್ಲ ತೊಳೆದ್ಬಿಟ್ಟು ಈಗ ಎಲ್ಲ ಕೆಲಸ ಮುಗಿಸಿ ಊರಿಗೆ ಹೋಗೋಣ ಅಂತ ಕಾಯ್ತಾಯಿದ್ದೀನಿ. ನಮ್ಮ ಮನೆಯವ್ರು ಅಷ್ಟು ಕಾಲು ಕರ್ದಾಕ್ಬಿಟ್ಟು ಬರ್ತೀನಿ, ಡೈರಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಿತ್ತಲ್ಲ, ಅವರು ಹೊಲ್ದ ಹತ್ರ ಹೋಗಿ ಹಸು ಎಲ್ಲ ಹಿಡ್ಕೊಂಬಂದು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ರು. ತುಂಬಾ ಮಳೆ ಬರ್ತಾನೆ ಇತ್ತು ಸಣ್ಣ ಸಣ್ಣದಾಗಿ, ಆದರೂ ಕೂಡ ಅವ್ರ ಜೊತೆ ತೊಗೊಂಡು ಹೋದರು ಅಮ್ಮನೂ ಅವರಿಬ್ಬರೂ. ಅಷ್ಟಕ್ಕೆಲ್ಲ ಹಾಲು ಕರ್ದಾಕ್ಬಿಟ್ಟು ಬಂದರು. ನಾನು ಕೂಡ ರೆಡಿಯಾಗಿ ದೀಪ ಎಲ್ಲ ಹಚ್ಚಿ ಮತ್ತೆ ಈಗ ಹೊರಡ್ತಾ ಇದ್ದೀನಿ. ಅವರೇ ಕೂಡ ಡ್ರಾಪ್ ಮಾಡ್ಬಿಟ್ಟು ಬರ್ತೀನಿ ಅಂತ ಅಂದರು ಊರಿಗೆ. ಪ್ರತಿ ವರ್ಷವೂ ಕೂಡ ಹೋಗ್ತೀನಿ ಗೌರಿ ಹಬ್ಬಕ್ಕೆ. ಅವರು ಕೂಡ ತುಂಬಾ ಬೇಜಾರು ಪಟ್ಕೊತಿದ್ರು ನಾನು ಊರಿಗೆ ಹೋಗ್ತೀನಿ ಅಂತ ಅಂದಿದ್ದಕ್ಕೆ. ಹಾಗೆ ಅವ್ರ ಅತ್ತೆ ಮನೆಗೂ ಕೂಡ ಹೋಗಬೇಕಾಗಿತ್ತು, ಅಲ್ಲೂ ಕೂಡ ಹೋಗಿ ಅವ್ರಿಗೂ ಕೂಡ ಸೀರೆ ಎಲ್ಲ ಕೊಟ್ಟು ಅವರು ಕೂಡ ನನಗೂ ಕೂಡ ಕುಂಕುಮ ಕೊಟ್ಟರು. ನಾನು ಕೂಡ ಕುಂಕುಮ ತಗೊಂಡು ವಾಪಸ್ ನಮ್ಮೂರಿಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅಂದರು. ಹಾಗಾಗಿ ನಮ್ಮೂರ ಪಕ್ಕನೇ ಇವ್ರೂರು ಇರೋದು, ಹಾಗಾಗಿ ನಾನು ಕೂಡ ಕುಂಕುಮ ಎಲ್ಲ ತೊಗೊಂಡು ಅವ್ರಿಗೂ ಕೂಡ ಸೀರೆ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಸ್ವಲ್ಪ ಅಕ್ಕಪಕ್ಕ ಮನೆಯವರು ಕೂಡ ಬಂದಿರು ಮಾತಾಡ್ಸೋದಕ್ಕೆ ಅಂತ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮನೆಗೆ ಬಂದು ಅವರು ನಮ್ಮ ಮನೆಯವರು ಕೂಡ ಅಷ್ಟೊತ್ತು ಬಿಟ್ಬಿಟ್ಟು ಹೋದರು. ಮಳೆಗೇನು ಬರಲೇ ಇಲ್ಲ, ಸ್ವಲ್ಪ ಲೇಟಾಗುತ್ತೆ ಅಂದ್ಬಿಟ್ಟು ಅಲ್ಲೂ ಕೂಡ ದೇವ್ರಿಗೆ ಕೂರಿಸ್ತಾರೆ ಗಣೇಶನ ಅಂದ್ಬಿಟ್ಟು ಅವರು ಕೂಡ ಹೊಂಟೋದ್ರು. ಹಾಗಾಗಿ ನಮ್ಮ ಮನೇಲೆಲ್ಲ ರಂಗೋಲಿ ಬಿಡ್ತಾರೆ, ನಾನೆಲ್ಲ ಈಚೆ ಕೂತ್ಕೊಂಡು ಮಾತಾಡ್ತಾಯಿದ್ದು. ಅಷ್ಟೊತ್ತಿಗೆ ಇಲ್ಲೂ ಕೂಡ ಗಣೇಶನ ಕೂರ್ಸೋದಕ್ಕೆ ಅಂದ್ಬಿಟ್ಟೆಲ್ಲ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ರು. ನಮ್ಮ ಅಣ್ಣನೂ ಕೂಡ ಬಂದಿದ್ದ ಊರಿಗೆ ಹಬ್ಬಕ್ಕೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗೆಲ್ಲ ಮೆರವಣಿಗೆ ಮಾಡಿದ್ರು. ಎಷ್ಟು ಜೋರಾಗಿ ಮಾಡಿದ್ರು ಅಂದರೆ ತುಂಬಾ ಜೋರಾಗಿ ಮಾಡಿದ್ರು. ಹಾಗಾಗಿ ಮನೆ ತುಂಬ ಮನೆ ಪಕ್ಕನೇ ಎಲ್ಲ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಹಾಗೆ ಅದೆಲ್ಲ ನೋಡಿಕೊಂಡು ಮುಂದೆನೂ ಕೂಡ ಮೆರವಣಿಗೆ ಮಾಡ್ಕೊಂಡು ನಾವು ಕೂಡ ದೇವಸ್ಥಾನ ಗಂಟ ಹೋಗೋಣ ನೋಡೋಕ್ಕೆ ಅಂದ್ಬಿಟ್ಟು ಹೋಗಿದ್ದೀನಿ. ವೀಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.